ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾಳೆ ವರಮಹಾಲಕ್ಷ್ಮಿ ವ್ರತ. ಈ ಒಂದು ಶುಕ್ರವಾರದ ವರಮಹಾಲಕ್ಷ್ಮಿ ವ್ರತದ ದಿವಸ ಯಾರು ಪೂಜೆ ಮಾಡ್ತೀರಾ ಮತ್ತು ಮನೆಯಲ್ಲಿರೋರು ಕಂಕಣವನ್ನು ಯಾವ ಥರ ಕಟ್ಕೋಬೇಕು ಮತ್ತು ದೇವರಿಗೆ ಕಂಕಣ ಮತ್ತು ವ್ರತಕ್ಕೆ vrutada daara ಮತ್ತು ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಮಾಂಗಲ್ಯವನ್ನು ದೇವಿಗೆ ಯಾವ ಥರ ಸಿದ್ಧಪಡಿಸ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಇದಕ್ಕೆ ಈ ಥರ ದಾರವನ್ನು ತಗೋಬೇಕು. ಸಪ್ಪೆ ದಾರ ಅಂತ ಕರೀತಾರೆ ಇದನ್ನು. ಇದು 5 ಎಳೆ ಐತೆ ನೋಡಿರಿ, 4 ಎಳೆ ಇರ್ತೈತಿ, 5 ಎಳೆ ಇರ್ತೈತಿ ಮತ್ತು 1 ಎಳೆ ಕೂಡ ಸಿಗುತ್ತೆ ನೋಡಿರಿ. 5 ಎಳೆ ಐತಿ ಇದು. ಈ ಒಂದು ದಾರವನ್ನು ನೋಡಿರಿ ನೀವು ಯೂಸ್ ಮಾಡಿಕೊಂಡು, ಈ ಒಂದು vrutada ದಾರವನ್ನು ಯೂಸ್ ಮಾಡ್ಕೊಂಡು ನೀವು ಏನಪ್ಪ ಅಂತಂದ್ರೆ ಮೊದಲೇನಪ್ಪ ಅಂದ್ರೆ ಅರಿಶಿನ ತೊಗೊಂಡಿದ್ದೀನಿ. ಈ ಅರಿಶಿನಕ್ಕೆ ಏನಂದ್ರೆ ಸ್ವಲ್ಪ ಚಂದನವನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಅರಿಶಿನ ಮತ್ತು ಚಂದನ, ಚಂದನ ಇಲ್ಲಾಂದರೆ ಬರೀ ಅರಿಶಿನದಲ್ಲಾದ್ರೂ ನೀವು ಕಲಸ್ಕೊಂಡು ಈ ದಾರಕ್ಕೆ ಹಚ್ಕೊಂಡು ಆನಂತರ ಏನಪ್ಪ ಅಂದ್ರೆ ನೀವು ಕಂಕಣವನ್ನು ರೆಡಿ ಮಾಡ್ಕೋಬೇಕು ನೋಡಿರಿ. ಕಲಶಕ್ಕೆ ಮತ್ತು ಆರತಿ ತಟ್ಟೆ ಇರುತ್ತೆ ನೋಡಿರಿ, ಅದಕ್ಕೆ ಕಟ್ಕೊಳ್ಳೋವಂಥದ್ದು ಹೂವು ಅದನ್ನೆಲ್ಲ ತೊಗೊಂಡೀನಿ. ಮತ್ತು ಸ್ವಲ್ಪ ನೀರು ಹಾಕಿ ಒಂಚೂರು ಕಲಸ್ಕೋಬೇಕು ಇದನ್ನು ಮೊದಲು. ಈ ಥರ ಇದನ್ನು ಮಿಕ್ಸ್ ಮಾಡಿಕೊಂಡು ಕಲಸ್ಕೊಂಡು ಆನಂತರ ಆ ದಾರಕ್ಕೆ ಹಚ್ಕೋಬೇಕು ನೋಡಿರಿ. ಸ್ವಲ್ಪ ದಾರಕ್ಕೆ ಒಂಚೂರು ಮೊದಲು ನೀರನ್ನು ಸೋಕಿಸ್ಬೇಕು, ಆನಂತರ ಇದನ್ನ ಹಚ್ಕೋಬೇಕು ನೋಡಿರಿ. ನೀರಲ್ಲಿ ನೆನೆಸಿನ ಹಚ್ಕೋಬೇಕಾಗತ್ತೆ ಮೊದಲು. ಹಚ್ಕೊಂಡು ಆನಂತರ ನೋಡಿರಿ ಕಟ್ಕೋಬೇಕು. ಈಗ ನಾನು ಫಸ್ಟ್ ಏನಪ್ಪ ಅಂದ್ರೆ ಕಂಕಣವನ್ನು ತೋರಿಸ್ತಾ ಇದ್ದೀನಿ ನೋಡಿರಿ ಕಲಶಕ್ಕೆ ಮತ್ತು ಆನಂತರ ಇದಕ್ಕೆ ನೋಡಿರಿ. ನೀವು ಆರತಿ ತಟ್ಟೆ ಇಟ್ಟಿರ್ತೀರಲ್ಲ, ಆ ಒಂದು ಆರತಿ ತಟ್ಟೆಗೆ ಕಲಶ ಇರುತ್ತೆ ನೋಡಿರಿ, ಅದರಲ್ಲೊಂದು ದೀಪ ಕಲಶ ಅಂತ ಹೇಳ್ತಾರಲ್ಲ, ಅದಕ್ಕೂ ಕೂಡ ಕಟ್ಕೋಬೇಕು. ಎರಡು ಬೇಕಾಗತ್ತೆ ನೋಡಿರಿ ಇದು. ಮತ್ತು ಮಾಂಗಲ್ಯವನ್ನು ಒಂದು ರೆಡಿ ಮಾಡ್ಕೋಬೇಕು, ಅರಿಶಿನದ್ದು ಅದು ಶ್ರೇಷ್ಠ. ಇದು 5 ಎಳೆಯೊಳಗೆ ಈ ಥರ ತೋರಿಸ್ತಾ ಇದ್ದೀನಿ ನೋಡಿರಿ. ಮೊದಲು ಎಲೆ ಚೆನ್ನಾಗಿರೋ ಎಲೆ ತೊಗೊಂಡು ಅದನ್ನು ಒಂದು ಕಡೆಯಿಂದ ನೀಟಾಗಿ ಸುತ್ಕೋಬೇಕು. ಸುತ್ಕೊಂಡು ಕಟ್ಕೊಳ್ಳೋವಂಥದ್ದು. ಈ ಉತ್ತರ ಕರ್ನಾಟಕದ ಕಡೆ ನೋಡಿರಿ ಮದುವೆ ಒಳಗೆ ಎಲ್ಲರಿಗೂ ಈ ಥರ ಕಂಕಣವನ್ನು ಕಟ್ತಾರೆ. ಇದು ಪ್ರತಿಯೊಂದು ಪೂಜೆಗೆ ಅದಕ್ಕೆಲ್ಲನೂ ಮಾಡುವಂಥದ್ದು ನೋಡಿರಿ ಇದು. ಈ ಥರನ ಕಟ್ಕೋಬೇಕು ನೀವು. ಇಲ್ಲ ಅಂತಂದ್ರೆ ಎರಡು ಕಡೆಯೂ ಸುತ್ತಕೊಂಡು ಈ ಥರನೂ ಕೂಡ ಮಾಡಿಕೊಂಡು ಮೇಲೆ ಒಂದು ಹೂವನ್ನು ಇಟ್ಟು ಈ ದಾರ ಇರುತ್ತೆ ನೋಡಿರಿ, ಸಪ್ಪೆ ದಾರ, ಇದನ್ನು ಕಟ್ಕೋಬೇಕು. ಕಟ್ಕೊಂಡು ಅವು ಕ್ಲಿಯರಾಗ ತೋರಿಸಿ ನೋಡಿರಿ. ಈ ಥರ ಮೇಲೆ ಒಂದು ಹೂವನ್ನು ಇಟ್ಟು ಕಟ್ಬೇಕು ನೋಡಿರಿ. ಇದಕ್ಕೊಂದು 2 ಗಂಟೆ ಹಾಕಿ ಇಟ್ಕೋರಿ. ಇದನ್ನ ಈ ಥರ 2 ಕಂಕಣವನ್ನು ರೆಡಿ ಮಾಡ್ಕೊಳ್ರಿ. ರೆಡಿ ಮಾಡಿಕೊಂಡು ಒಂದು ಏನಪ್ಪ ಅಂತಂದ್ರೆ ಒಂದು ಕಲಶಕ್ಕೆ ಕಟ್ಟಬೇಕು, ಇನ್ನೊಂದು ಆರತಿ ತಟ್ಟೆ ಇರುತ್ತಲ್ಲ, ದೀಪದ ಕಲಶ ಅಂತೀವಲ್ಲ, ಅದಕ್ಕೆ ಇಡ್ಬೇಕು ನೋಡಿರಿ, ಅದಕ್ಕೆ ಕಟ್ಟಬೇಕು. ಇದನ್ನು 2 ಮಾಡ್ಕೊಂಡ್ರೆ ಸಾಕು.
ಇದನ್ನು ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆ ನಂತರ ಪೂಜೆಯನ್ನು ಶುರು ಮಾಡಿರಿ. 2 ಗಂಟು ಹಾಕಿ ನಾನು ಇದನ್ನೊಂದು ರೆಡಿ ಮಾಡ್ಕೊತೀನಿ ನೋಡಿರಿ ಈ ಥರ. ಆ ನಂತರ ಮಾಂಗಲ್ಯ ನೋಡಿರಿ. ಮಾಂಗಲ್ಯಕ್ಕೆ ನೀವು 5 ಎಳೆನಾದರೂ ತೊಗೋರಿ, ಇಲ್ಲ 9 ಎಳೆನಾದರೂ ತೊಗೋರಿ. ನಾನು ಈಗ 5 ಎಳೆಯನ್ನು, ಇದ್ರೊಳಗೆ 5 ಎಳೆ ಐತಲ್ಲ, 5 ಎಳೆನ ತೊಗೊಂಡು ತೋರಿಸ್ತಾ ಇದ್ದೀನಿ ನೋಡಿರಿ. 5 ಎಳೆ ದಾರನ, ಸಪ್ಪೆ ದಾರ ಮೊದಲು ನೀರಲ್ಲಿ ನೆನೆಸ್ಬೇಕು. ಆ ನಂತರ ಇದಕ್ಕೂ ಅರಿಶಿನ ಮತ್ತು ಚಂದನನ ಮಿಕ್ಸ್ ಮಾಡಿದ್ನೆಲ್ಲ ಅದನ್ನು ಹಚ್ಕೋಬೇಕು. ಹಚ್ಕೊಂಡು ಆ ನಂತರ ಈ ಅರಿಶಿನ ಕೊಂಬು ನೋಡಿರಿ, ಸರಿಯಾಗಿ ನೋಡಿ ತೊಗೋಬೇಕು. ಮುಕ್ಕಾಗಿರುವಂಥದ್ದು ಅರಿಶಿನ ಕೊಂಬನ್ನು ತೊಗೋಬಾರ್ದು. ಮೊದಲು ಈ ಒಂದು ದಾರವನ್ನು ಸಪ್ಪೆ ದಾರ ಅಂತ ಕರೀತಾರೆ ಇದಕ್ಕೆ. ಹಂಗೆ ನೂಲು ಅಂತೀವಿ ನಾವಂತೂ, ನೀವೇನಂತೀರ ನೋಡು, ಹಂಗೆ ನೂಲುನು ಅಂತಾರೆ, ಸಪ್ಪೆ ದಾರನ ಅಂತಾರೆ. ಈ ಥರ ಅದನ್ನು ನೀರೊಳಗೆ ಎದ್ದಿ ತಕ್ಕೊಂಡು ಆನಂತರ ಇದಕ್ಕೂ ಅರಿಶಿನ ಮತ್ತು ಚಂದನವನ್ನು ಹಚ್ಕೊಂಡು ಅರಿಶಿನ ಕೊಂಬನ್ನು ಕಟ್ಕೋಬೇಕು. ದೇವಿಗೆ ಮಾಂಗಲ್ಯ ಬಂಗಾರದಿದ್ದರೆ ನೀವು ಬಂಗಾರದ ಹಾಕ್ಕೋಬೋದು, ಇಲ್ಲ ಅಂತಂದರೆ ಈ ಥರ ಅರಿಶಿನ ಕೊಂಬದ್ದು ಮಾಡೋದು ಅತ್ಯಂತ ಶ್ರೇಷ್ಠವಾಗಿದ್ದು ನೋಡಿರಿ. ಪ್ರತಿ ಸಾರಿನೂ ಅರಿಶಿನ ಕೊಂಬಲ್ಲಿ ಮಾಡಿದ್ರೆ ಇನ್ನೂ ಶ್ರೇಷ್ಠ. ಈ ಥರ ಅದಕ್ಕೆಲ್ಲ ಹಚ್ಕೋಬೇಕು. ಹಚ್ಕೊಂಡು ಆ ನಂತರ ಇದನ್ನು ಮಕ್ಕಳಿರುವಂಥ ಅರಿಶಿನ ಕೊಂಬು ಅಂತೀವಿ ನಾವು ಇಂಥವಕ್ಕೆ. ಒಂದೊಂದು ಮುಕ್ಕಾಗಿರ್ತವೆ ನೋಡಿರಿ, ಅಂಥವು ಬಿಟ್ಟು ಚಲೋ ಇರೋಂಥದ್ದು ಇಂಥವು ಮಕ್ಕಳಿರೋಂಥ ಅರಿಶಿನ ಕೊಂಬನ್ನ ತೊಗೊಂಡು ಏನಂದ್ರೆ ಕಟ್ಟಬೇಕು ನೋಡಿರಿ. ಇಲ್ಲಿ ತೋರಿಸ್ತಾ ಇದ್ದೀನಿ, ಈ ಥರ ಇರ್ಬೇಕು ಅರಿಶಿನ ಕೊಂಬು. ಅದರೊಳಗೆ ಒಂದೆರಡು ಇದಾಗಿತ್ತು ನೋಡಿರಿ, ಆ ಥರ ತೊಗೋಬಾರ್ದು. ಈ ಥರ ಚೆನ್ನಾಗಿರುವಂಥ ಅರಿಶಿನ ಕೊಂಬು ಸೈಡಿಗೆಲ್ಲ ಕೊಂಬು ಕೊಂಬು ಹಾದಿರ್ತಾವಲ್ಲ, ಇದಕ್ಕೆ ಮಕ್ಕಳಿರೋ ಅರಿಶಿನ ಕೊಂಬು ಅಂತಾರೆ. ಈ ಮಕ್ಕಳಿರೋ ಅರಿಶಿನ ಕೊಂಬನ್ನ ಕಟ್ಕೋಬೇಕು. ಈ ದಾರದಲ್ಲಿ ಕಟ್ಟಿ ರೆಡಿ ಮಾಡಿಟ್ಕೊಂಡು ಆ ನಂತರ ದೇವರಿಗೆ ನೀವು ಹಾಕ್ಬೇಕು ನೋಡಿರಿ ಈ ಮಾಂಗಲ್ಯವನ್ನು. ಬಂಗಾರದಿದ್ದರೆ ಇದನ್ನೇನು ಮಾಡುವಂಥದ್ದಿಲ್ಲ, ಯಾರು ಬಂಗಾರದ್ದು ಇರೋದಿಲ್ಲ, ಬೆಳ್ಳಿದಕ್ಕೂ ಬಂಗಾರ ನೀರು ಕುಡಿಸಿಟ್ಟಿರ್ತಾರೆ, ಹಂಗನ ಇದ್ರೂ ನಡಿತೈತಿ. ಯಾವುದೂ ಇಲ್ಲಂದ್ರೆ ಈ ಥರ ಅರಿಶಿನ ಕೊಂಬೊಳಗೆ ಕಟ್ಟಿದ್ರೆ ಶ್ರೇಷ್ಠ ನೋಡಿರಿ. ಆನಂತರ ದೇವಿ ವಿಸರ್ಜನೆ ಆದಮೇಲೆ ಇದನ್ನು ಕೂಡ ನೀವು ತೆಗಿಬೋದು. ಮತ್ತು ಕಾಯಂ ಕಲಶ ಇಡೋರಾದರೆ ಹಾಕಿ ಇಡ್ಬೋದು ನೋಡಿರಿ ಇದನ್ನು ದೇವರಿಗೆ. ಸ್ವಲ್ಪ ದಿವಸ ಆದಮೇಲೆ ಅದು ಏನಾದರೂ ಚೆನ್ನಾಗಿಲ್ಲ ಅಂದ್ರೆ ಅವಾಗ ತೆಗೆದು ಹರಿಯೋ ನೀರಲ್ಲಿ ಅಥವಾ ಪಾಟಲ್ಲಿ ಈ ಥರ ಹಾಕ್ಕೋಬೋದು ಇದನ್ನು. ಈ ಥರ ನೋಡಿರಿ ಮಾಂಗಲ್ಯ ರೆಡಿ ಆಯ್ತು. ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ vrutada daara. ಒಬ್ಬೊಬ್ಬರ ಮನೆಯಲ್ಲಿ ನೋಡಿರಿ 9 ಗಂಟು ಅಂದ್ರೆ ದೋರ ಗ್ರಂಥಿ ಅಂತಾರೆ ನೋಡಿರಿ, ನವಗ್ರಂಥಿ ಅಂತ. ಆ ಥರನಾದರೂ ನೀವು 9 ಗಂಟುಗಳನ್ನಾದರೂ ಹಾಕೋಬೋದು. ಇಲ್ಲಪ್ಪ ಅಂತಂದ್ರೆ ನೀವು 12 ಗಂಟುಗಳನ್ನಾದರೂ ಹಾಕೋಬೋದು. 12 ಗಂಟು ಹಾಕಿದ್ರೆ 12 ಗಂಟು 12 ದಾರದ ಎಳೆ, 9 ಹಾಕಿದರೆ 9 ದಾರದ ಎಳೆ ತೊಗೊಂಡು ಅದಕ್ಕೆ 9 ಗಂಟನ್ನು ಹಾಕಬೇಕು. ಯಾವ ಥರ ಅಂತ ತೋರಿಸ್ತೀನಿ. ವ್ರತ ಯಾರು ಮಾಡ್ತಿರ್ತೀರ ನೋಡಿರಿ, ಅವರು ಇದನ್ನು ಕಟ್ಕೋಬೇಕು. ಇನ್ನು ಮಿಕ್ಕವ್ರು ಮನೆ ಮಂದಿ ಎಲ್ಲನೂ ಕಟ್ಕೋಬೇಕು ಈ ಥರ. ಆದರೆ ಅವ್ರಿಗೇನಂತಂದ್ರೆ 9 ಗಂಟೆ ಅಥವಾ 5 ಗಂಟನ್ನು ಹಾಕ್ರಿ. ವ್ರತದ ಬುಕ್ ಒಳಗನ ಐತೆ ನೋಡಿರಿ ಇದು 12 ಐತಿ. ನಾನು ಹಾಗಾಗಿ ನಾನು ಮೊದಲಿಂದನೂ 12ನ್ನು ನಾನು ಹಾಕ್ತೀನಿ. ನಿಮಗೂ ಕೂಡ 12 ತೋರಿಸ್ತಾ ಇದ್ದೀನಿ. 12 ಎಳೆ ದಾರ ಮತ್ತು 12 ಗಂಟುಗಳು ಹಾಕೋಬೇಕು. ಈ ಥರ ದಾರವನ್ನು ತೊಗೊಂಡು 9 ನೀವು ತಗೊಂಡ್ರೆ, 9 ಇತ್ತು ನಿಮ್ಮ ಪದ್ಧತಿ ಅಂದರೆ 9 ಎಳೆ ದಾರ ತಗೊಂಡು 9 ಗಂಟನ್ನು ಹಾಕ್ಕೊಳ್ರಿ. ಮಧ್ಯೆ ನೀವು ಹೂವಿಟ್ಟು ಏನು ಹಾಕ್ತಿರಲ್ಲ ಅದನ್ನು ಕೂಡಿಸಿ ಅದು ಕನ್ಸಿಡರ್ ಆಗುತ್ತೆ ನೋಡಿರಿ. ಇದು ವ್ರತ ಯಾರು ಮಾಡ್ತೀರಾ ಅವರು ಇದನ್ನು ಕಟ್ಕೋಬೇಕು. ದೇವ್ರ ಪೂಜೆ ಆದಮೇಲೆ ಅದ್ರ ಜೊತೆಗೇ ಈ ಒಂದು ವ್ರತದ ದಾರವನ್ನು ಕೂಡ, ವ್ರತದ ದಾರ ಅಂತ ಕರೀತಾರೆ, ಇದನ್ನು ಕೂಡ ನೀವು ಪೂಜೆ ಮಾಡ್ಕೊಂಡು ಆ ನಂತರ ಕೈಗೆ ಕಟ್ಕೋಬೇಕು ನೋಡಿರಿ. ಅಂದ್ರೆ ಮಹಾಮಂಗಳಾರತಿ ಆಗೋಕ್ಕಿಂತ ಮುಂಚೆನೇ ಇದನ್ನು ಕಟ್ಕೋಬೇಕು. ಈ ಥರ ಒಂದು ಗಂಟನ್ನು ಮಧ್ಯಕ್ಕೆ ಹಾಕೊತಿರಲ್ಲ, ಅದು ಕನ್ಸಿಡರ್ ಆಗುತ್ತೆ. 2 ಗಂಟೆ ಹಾಕಿನಿ ನಾನು. ವ್ರತದ ಬುಕ್ ಒಳಗೆ ನೋಡಿರಿ ದೇವಿಯ ನಾಮಗಳಿರ್ತಾವೆ, ಅದನ್ನು ಹೇಳ್ಕೊಂಡು ಒಂದೊಂದು ಗಂಟನ್ನು ಅರಿಶಿನ ಕುಂಕುಮ ಹಚ್ಚಿ ಪೂಜೆಯನ್ನು ಮಾಡುವಂಥದ್ದು. ದೋರ ಪೂಜೆ ಅಂತಾರೆ ನೋಡಿರಿ, ದೋರ ಅಂತಾರೆ ಇದಕ್ಕೆ, ವೃತದ ದಾರ ಅಂತಲೂ ಕೂಡ ಕರೀತಾರೆ. ಈ ಒಂದು ಗ್ರಂಥಿಯನ್ನು ಕಟ್ಕೋಬೇಕು ಒಂದೊಂದು. ನಾನು ಈ ಕಡೆ 5, ಈ ಕಡೆ 5 10 ಆಗುತ್ತೆ. ಮತ್ತು ಮಧ್ಯಕ್ಕೆ 2 ಹಾಕಿದ್ದೀನಲ್ಲ, ಅದು 2 ಸೇರಿ 12 ಆಗುತ್ತೆ ನೋಡಿರಿ. ನಿಮ್ಮ ಮನೆಯೊಳಗೆ 9 ಇದ್ದರೆ ಎಲ್ಲ ಸೇರಿ 9 ಆಗ್ಬೇಕು, ಮಧ್ಯಕ್ಕೆ ಹಾಕಿರೋದು ಮತ್ತು ಆ ಕಡೆ ಈ ಕಡೆ ಹಾಕಿರೋದು ಎಲ್ಲ ಸೇರಿ 9 ಗಂಟೆ ಆಗಬೇಕು. ನಿಮ್ದು 12 ಇತ್ತಪ್ಪ ಅಂದ್ರೆ ನಾನು 12 ತೋರಿಸ್ತಾ ಇದ್ದೀನಿ, ಇದ್ರೊಳಗೆ 12 ನಾನು ಹಾಕೋದು. ಅದರೊಳಗೆ ಗ್ರಂಥಿ ಪೂಜೆ ಅಂತಲೇ ಇರುತ್ತೆ ನೋಡಿರಿ, ದೋರ ಗ್ರಂಥಿ ಪೂಜೆ ಅಂತಲೇ ಇರುತ್ತೆ. ಅದನ್ನು ನೋಡಿಕೊಂಡು ಆ ಒಂದು ಸ್ತೋತ್ರವನ್ನು ಪ್ರಥಮಂ ದ್ವಿತೀಯಂ ಕರ ಅಂತಂದು ಇರುತ್ತೆ, ಅದು ನೋಡಿಕೊಂಡು ನೀವು ಪೂಜೆಯನ್ನು ಮಾಡಿ ಕಟ್ಕೋಬೇಕು. ಇದನ್ನು ಮನೆಯಲ್ಲಿ ಮುತ್ತೈದೆಯರು ಇದ್ದರೆ ಅವ್ರ ಹತ್ರ ಕಟ್ಟಿಸ್ಕೊಳ್ಳೋದು, ಹಿರಿ ಮುತ್ತೈದೆಯರಿದ್ದರೆ, ಇಲ್ಲ ಅಂದ್ರೆ ಗಂಡನಿಂದ ಕಟ್ಟಿಸ್ಕೊಳ್ಳೋದು ನೋಡಿರಿ. ಮಕ್ಕಳಿಗೆ ನೀವೆಲ್ಲ ನೀವು ಕಟ್ಬೋದು. ಎಷ್ಟು ಜನ ಇರ್ತೀರಿ ಆ ಥರ ಅವ್ರಿಗೆಲ್ಲ 5-5 ಗಂಟೆಗಳದ್ದು ಮಾಡಿ, ಇಲ್ಲಾಂದರೆ ಸುಮ್ಮನೆ ಸಿಂಪಲ್ಲಾಗಿ ಒಂದು ಹೂವಿಟ್ಟು ಒಂದು ಮಧ್ಯದಲ್ಲಿ 2 ಗಂಟೆ ಹಾಕಿ ಆ ಥರನಾದ್ರೂ ಮಿಕ್ಕವ್ರು ಕಟ್ಕೋಬೋದು. ವ್ರತ ಮಾಡೋರು ಮಾತ್ರ ಕಂಪಲ್ಸರಿ ಈ ಒಂದು ವ್ರತದ ದಾರವನ್ನು ಕಟ್ಕೊಳ್ಳೇಬೇಕು. ನೋಡಿರಿ ಆ ಬುಕ್ ಒಳಗೂ ಐತಿ. ಮತ್ತು ಗೊತ್ತಿಲ್ಲ ಅಂದ್ರೆ ಒಂದ್ಸರಿ ವರಮಹಾಲಕ್ಷ್ಮಿ ಬುಕ್ ಇತ್ತಪ್ಪ ಅಂದ್ರೆ ನೋಡ್ಕೊಳ್ರಿ. ನೋಡಿರಿ ಮಾಂಗಲ್ಯ ಮತ್ತು ಕಂಕಣ ವ್ರತದ ದಾರ ಮೂರೂ ಕೂಡ ಸಿದ್ಧ ಆಯ್ತು ನೋಡಿರಿ. ಈ ಥರ ಇದಕ್ಕೆ ಕುಂಕುಮವನ್ನು ಹಚ್ಚಿ ಆನಂತರ ಪೂಜೆಯನ್ನು ಮಾಡ್ಕೊಂಡು ನೋಡಿರಿ ರೆಡಿಯನ್ನು ಮಾಡಿ ಕಟ್ಕೊಳ್ರಿ. ಗಂಡನಿಂದ ಕಟ್ಟಿಸ್ಕೊಳ್ರಿ, ಇಲ್ಲ ಮನೆಯಲ್ಲಿ ಅತ್ತೆ ಯಾರಾದರೂ ಇದ್ದರೆ ಕಟ್ಟಿಸ್ಕೊಳ್ರಿ. ಇದು ನೋಡಿರಿ ವರಮಹಾಲಕ್ಷ್ಮಿ ವ್ರತದ ಪ್ರಮುಖ ಭಾಗ. ವ್ರತ ಮಾಡುವವರೆಲ್ಲರೂ ಇದನ್ನು ಕಟ್ಕೊಳ್ಳೇಬೇಕು ನೋಡಿರಿ, ವ್ರತದ ದಾರವನ್ನು. ಇದು ಇಂಪಾರ್ಟೆಂಟ್. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೊಸ ಹೊಸ ಮಾಹಿತಿಗಳು ನಮ್ಮ ವಿಡಿಯೋದಲ್ಲಿ ಸಿಗ್ತಾವೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.